ಬಾಗಿಲು ಬಾರ್ಸು.
ಏನ್?
ಇವ್ರಿಗೆ ಟ್ರೀಟ್ಮೆಂಟ್ ಮಾಡಿದ್ ನೀವೇ ಮೇಡಮ್?
ಹಾ.
ಅದೇನು ಫೆವಿಕಾಲ್ ಹಾಕಿ ಕಳ್ಸಿರ ಅವನಿಗೆ?
ಯಾಕ ಯಾಕ?
ಫೆವಿಕ್ವಿಕ್
ಹಾ, ಯಾಕ್ರಿ?
ಎಂತಕ್ಕೆ ಫೆವಿಕ್ವಿಕ್ ಹಾಕ್ಬೇಕು?
ಗಾಯ ಸಣ್ಣದಿದ್ರೆ ಫೆವಿಕ್ವಿಕ್ ಹಚ್ಬೋದು.
ಯಾವ ಫೆವಿಕ್ವಿಕ್?
ನೀವೇನ್ ಮೊಬೈಲ್ ವಿಡಿಯೋ ಮಾಡತ್ತೀರ, ಏನ್ ಮಾಡತ್ತೀರಿ ನೀವು?
ಇಲ್ಲ ರೀ, ನಾನು ಮಿಸ್ಸಸ್ ನಿಮ್ ನೋಡ್ಬೇಕಂದ್ರೆ ಅದಕ್ಕೆ ಇದು ಮಾಡೋದು.
ನನ್ ನೋಡ್ಬೇಕಂತ? ಹಾ, ಏನಾಯ್ತೀಗ?
ಹ್ಮ್
ಅಲ್ಲಿ ಆಗಿದ್ ಏನಾಯ್ತೀಗ?
ಫೆವಿಕಾಲ್ ಹಾಕಿದ್ರಲ್ಲ, ಫೆವಿಕಾಲ್ ಹಾಕ್ಲಿಕ್ಕೂ ಫೆವಿಕಾಲ್ ಎಷ್ಟು ಕೆಮಿಕಲ್ ಅಂತ ನಿಮ್ಗೆ ಗೊತ್ತಿಲ್ವಾ?
ಹಾ ಹಾ, ಗೊತ್ತು.
ಹ್ಮ್, ಮತ್ತೆ ಅದು ಯಾಕೆ ಹಾಕಿದ್ರಿ?
ನಾನ್ ಬ್ರೆಸ್ಕಿನ್ ಅಷ್ಟೇ ಕುಡ್ಸೀನಿ, ಒಳಗಡೆ ಡೀಪ್ ಆಗಿ ಹಾಕಿಲ್ಲ.
ಹ್ಮ್
ಈಗ ಮಕ್ಕಳಿಗೆ ಸ್ಟಿಚ್ ಹಾಕಿದ್ರ ಅವ್ನ ಮುಖದಾಗ ಕಲಿ ಆಕತಿ.
ಹ್ಮ್
ನಾನೇನ್ ಬೇಕಾಬಿಟ್ಟಿ ಹಾಕಿಲ್ರಿ. ಅದಕ್ಕಿಂತ ಹತ್ತು ನಿಮಿಷ ಮುಂಚೆ ಅದೇ ಪೇಷಂಟ್ ಅವ್ರ ಕಡೆ ಪೇಷಂಟ್ಗೆ ಹತ್ತು ಹೊಲಿಗೆ ಹಾಕಿ ಬಂದ ದವಾಖಾನಿಂದ.
ಹ್ಮ್
ಏನ್ರಿ ಈಗ ಮತ್ತೆ ಇಂಥದ್ ಕೇಳಾಕ್ ಬರ್ಬೇಡ್ರಿ ಇಲ್ಲಿ.
ಹ್ಮ್
ಹಂಗಿದ್ರೆ ನನ್ಗ್ ಹಚ್ಚ ನಮ್ಗ್ ಹಾಕ್ಬೇಡ್ರಿ ಫೆವಿಕಾಲ್. ಅಷ್ಟು ತಿಳಿದಾರ ನೀವು ಶಾಣ್ಯರ್ ಇದ್ದಿದ್ರೆ ಏನ್ರಿ, ಆಗ ಫೋನ್ ಹಚ್ಚಿ ಹೇಳಿ ನಮ್ಗ್ ಹಚ್ಚಬೇಡ್ರಿ, ನಾವ್ ಮುಂದ್ ಹೋಗಿ ಹೊಲಿಗೆ ಹಾಕ್ಸಿ ಅಂತ ಅಂದಿದ್ರೆ ಕಣ್ಣಿನ ಹತ್ರ ಗಾಯ ಆಗೈತಿ, ನಾವು ಆ ಮಕ್ಕಳ ಡಾಕ್ಟರ್ ಹತ್ರ ಕಳಿಸ್ತಿದ್ವಿ. ನಾವ್ ಯಾಕೆ ಹಾಕ್ತಿದ್ವಿ?
ಹ್ಮ್ ನೀವು ರಿಪೇರ್ ಮಾಡ್ಬೋದಿತ್ತಲ್ಲ.
ಆ ಹಾ ಹೌದು.
ಫೆವಿಕಾಲ್ ಅಂದ್ರೆ ನಿಮ್ಗೆ ಗೊತ್ತಲ್ಲ ಎಷ್ಟು ಕೆಮಿಕಲ್ ಇದೆ ಅದು,
ಇಷ್ಟು ದಿನ ಇಷ್ಟು ವರ್ಷನ ಹಚ್ಚೇವ್ ನಾವು.
ಎಷ್ಟು ವರ್ಷ?
ಮ್ಯಾಲಗಡೆ ಜಸ್ಟ್ ಸ್ಕಿನ್ ಇದಾದ್ರೆ ಹಚ್ಚತವ್ರಿ.
ಜಸ್ಟ್ ಸ್ಕಿನ್ ಅಲ್ಲ ಮೇಡಮ್, ಈಗ ಹಚ್ಚಿದ್ರಲ್ಲ ಅವನಿಗೆ, ಅದು ಎಷ್ಟು ಎಫೆಕ್ಟ್ ಇದೆ ಅಂತ ನೀವು ಮಕ್ಕಳ ಡಾಕ್ಟರ್ ಹತ್ರ ಕೇಳ್ಕೊಂಡ್ರೆ?
ಹ್ಮ್ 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 ಅದು ನನ್ಗೆ ಗೊತ್ತಿಲ್ಲ, ನಂಗೆ ತಿಳಿದ ಮಟ್ಟಿಗೆ ನಾ ಟ್ರೀಟ್ಮೆಂಟ್.
ನೀವು ಬೇಕಾದ್ರೆ ನಿಮ್ಮ ಮಕ್ಕಳ ಡಾಕ್ಟರ್ಗೆ ನನ್ನ ಸಜೆಸ್ಟ್ ಮಾಡಿದೆ, ನಾನು ಫೋನ್ ಮಾಡಿದೆ, ಸರ್ ಹಿಂಗಾಗಿತ್ತು, ಆ, ಮತ್ತೆ ಹಿಂಗೆ
ಹ್ಮ್ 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 ಅದು ಇಷ್ಟು ಶಾಣ್ಯರ್ ಮತ್ತೆ ಈಗ ಬಂದಿರಲ್ಲ ನೀವು ಫಸ್ಟ್.
ಸರ್ ನಾವು ಇಲ್ಲಿ ಇಲ್ಲ ಮೇಡಮ್, ನಾವು ಶಿವಮೊಗ್ಗದಿಂದ ಬಂದೆ ನಾನು.
ಹಾ,
ಹ್ಮ್ ನೀವು ಅಂತ ಸಂದರ್ಭ ಆ, ಇಲ್ಲಿ ಕರೆಸ್ತೀನಿ ತಡ್ರಿ ಅವ್ರಿಗೆ, ಕರೆಸ್ತೀನಿ, ಇಲ್ಲಿ ಕರೆಸ್ತೀನಿ.
ಕಡೆ ಫಸ್ಟ್ ಕರ್ಕೊಂಬಂದ್ರಲ್ಲ ಅವ್ರನ್ನ ಕರ್ಕೊಂಬರ್ರಿ. ಅಲ್ಲ ಅಲ್ಲ, ಕರ್ಸ್ರಿ. ಹ್ಮ್, ಕರ್ಸ್ರಿ. ಒಂದ್.